ಈ ಜಗತ್ತಿನಲ್ಲಿ ಒಂದು ರಾತ್ರಿ ಇದೆ. ಅದು ನಿದ್ರೆಗೆ ಅಲ್ಲ, ಜಾಗೃತಿಗೆ. ಅಂಧಕಾರಕ್ಕೆ ಅಲ್ಲ, ಅನಂತ ಪ್ರಕಾಶಕ್ಕೆ. ಆ ರಾತ್ರಿಯೇ ಮಹಾಶಿವರಾತ್ರಿ. ಪ್ರತಿ ವರ್ಷ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ರಾತ್ರಿಯಲ್ಲಿ ಲೋಕವೆಲ್ಲ ಶಾಂತವಾಗಿರುತ್ತದೆ, ಆದರೆ ಆತ್ಮ ಜಾಗೃತವಾಗಿರುತ್ತದೆ. ಈ ರಾತ್ರಿಯೇ ಶಿವನ ರಾತ್ರಿ, ಅಂದರೆ ನಾವೆಲ್ಲ ಆಚರಿಸುವ ಮಹಾಶಿವರಾತ್ರಿ. ಶಿವನೂ ಒಬ್ಬ ದೇವರಲ್ಲ, ಅವನು ಒಂದು ತತ್ವ. ಆದಿಯಿಲ್ಲ, ಅಂತ್ಯ ಇಲ್ಲ, ರೂಪ ಇಲ್ಲ, ಬಂಧನ ಇಲ್ಲ. ಅವನು ಜನನಕ್ಕೂ ಮರಣಕ್ಕೂ ಅತೀತನಾದ ಪರಮಸತ್ಯ. ಇಂತಹ ಪರಮಸತ್ಯನು, ನಿರಾಕಾರನು, ನಿರ್ಗುಣನೂ ಹಾಗೂ ಸ್ವಯಂಭೂ ಆದ Mahadeva ನನ್ನು ಆರಾಧನೆ ಮಾಡುವ ಈ ವಿಶೇಷವಾದ ಮಹಾಶಿವರಾತ್ರಿ ಹಬ್ಬವನ್ನು ಆಚರಣೆ ಮಾಡಲು ಕಾರಣ ಹಾಗೂ ಪುರಾಣಗಳ ಪ್ರಕಾರ ಮಹಾಶಿವರಾತ್ರಿಯ ಬಗ್ಗೆ ಉಲ್ಲೇಖಗಳು ಮತ್ತು ಆಧ್ಯಾತ್ಮಿಕ ಅರ್ಥಗಳನ್ನು ನಮ್ಮ ಈ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ಮಂಥನ ಮಾಡೋಣ ಬನ್ನಿ. ವಿಡಿಯೋವನ್ನು ಪ್ರಾರಂಭಿಸೋಕೂ ಮೊದಲು ಎಲ್ಲ ಕನ್ನಡಿಗರಲ್ಲಿ ನಮ್ಮದೊಂದು ಸಣ್ಣ ಮನವಿ. ವೇದ, ಶಾಸ್ತ್ರ, ಪುರಾಣ ಹಾಗೂ ನಮ್ಮ ವಿವಿಧ ಸಾಂಸ್ಕೃತಿಕ ಆಚರಣೆಗಳ ಮಹತ್ವವನ್ನು ಈ ಮೂಲಕ ನಮ್ಮ ಎಲ್ಲ ಕನ್ನಡಿಗರಿಗೆ ಅರ್ಥ ಮಾಡಿಸುವ ನಮ್ಮ ಈ ಪ್ರಯತ್ನ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ KATHA MANTHANA channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ ನಮ್ಮನ್ನು ಪ್ರೋತ್ಸಾಹಿಸಿ. ಪ್ರತಿ ವರ್ಷ ನಾವು ಆಚರಿಸುವ ಈ ಮಹಾಶಿವರಾತ್ರಿ ಒಂದು ದಿವ್ಯ ಹಾಗೂ ಅದ್ಭುತವಾದ ಹಬ್ಬ. ಈ ಮಹಾಶಿವರಾತ್ರಿಯ ಬಗ್ಗೆ ನಾನಾ ಪುರಾಣಗಳಲ್ಲಿ ನಾನಾ ಘಟನೆಗಳನ್ನು ಉಲ್ಲೇಖಿಸುವ ಮೂಲಕ ಈ ಹಬ್ಬದ ಮಹತ್ವವನ್ನು ನಮ್ಮ ಹಿರಿಯರು ನಮಗೆ ತಿಳಿಸಿದ್ದಾರೆ. ಅವುಗಳ ಬಗ್ಗೆ ತಿಳಿಯೋಣ ಬನ್ನಿ. Shiva purana ದಲ್ಲಿ ಉಲ್ಲೇಖಿಸಿರುವಂತೆ ಇದೇ ಮಹಾಶಿವರಾತ್ರಿಯಲ್ಲಿ ತಾಯಿ ಪಾರ್ವತೀ ದೇವಿಯು ಶಿವನನ್ನೇ ತನ್ನ ಗಂಡನಾಗಿ ಪಡೆಯಬೇಕೆಂದು ಕಠಿಣ ತಪಸ್ಸು ಮಾಡಿ Mahadeva ನನ್ನು ಮದುವೆಯಾದಳೆಂದು ಹೇಳಲಾಗುತ್ತದೆ. ಇದರ ಪ್ರಕಾರ ಈ ಮಹಾಶಿವರಾತ್ರಿಯು Shiva ಮತ್ತು ಶಕ್ತಿಯ ಸಂಯೋಗ ಸಂಭವಿಸಿದ ಮಹಾಕ್ಷಣ. ಈ ಸೃಷ್ಟಿಯು Shiva ಮತ್ತು ಶಕ್ತಿಯ ಸಂಯೋಗದಿಂದ ಒಂದು ಮಹಾ ಚೈತನ್ಯವನ್ನು ಪಡೆದ ದಿವ್ಯವಾದ ಕ್ಷಣ ಎಂದು Shiva purana ದಲ್ಲಿ ಈ ಮೂಲಕ ಶಿವರಾತ್ರಿಯನ್ನು ಕಲ್ಯಾಣಕರವೆಂದು ವರ್ಣಿಸಲಾಗಿದೆ. ಭಾಗವತ ಪುರಾಣ ಮತ್ತು Shiva purana ಗಳಲ್ಲಿ ಹೇಳಲಾಗುವ ಪ್ರಕಾರ ಇದೇ ಶಿವರಾತ್ರಿಯ ದಿನ ಸಮುದ್ರ ಮಂಥನದ ವೇಳೆ ಶಿವನು ಲೋಕರಕ್ಷಣೆಗಾಗಿ ವಿಷವನ್ನು ಕುಡಿದನೆಂದು ತಿಳಿಸಲಾಗಿದೆ. ಅಮೃತಕ್ಕಾಗಿ ನಡೆದ ದೇವ ಮತ್ತು ಅಸುರರ ಸಮುದ್ರ ಮಂಥನದ ವೇಳೆ ಭಯಂಕರವಾದ ಕಾಲಕೂಟ ವಿಷ ಹೊರಬರುತ್ತದೆ. ಸೃಷ್ಟಿಯ ರಕ್ಷಣೆಗಾಗಿ Mahadeva ನು ಅದನ್ನು ಕುಡಿಯುತ್ತಾನೆ. ತಾಯಿ ಪಾರ್ವತಿಯು ಈ ವಿಷವನ್ನು Mahadeva ನ ಹೊಟ್ಟೆಗೆ ಹೋಗದಂತೆ ಗಂಟಲಲ್ಲೇ ತಡೆಯುತ್ತಾರೆ. ಈ ಕಾಲಕೂಟ ವಿಷದ ತಾಪ ಕಡಿಮೆಯಾಗಲೆಂದು ದೇವತೆಗಳು ರಾತ್ರಿಯಿಡೀ ಜಾಗರಣೆ ಮತ್ತು ಜಪ ತಪಗಳನ್ನು ಮಾಡಿದರು ಎಂದು ತಿಳಿಸಲಾಗುತ್ತದೆ. ಅಮೃತವು ಸಮುದ್ರದಲ್ಲಿ ಹೇಗೆ ಕಳೆದು ಹೋಯಿತು? ಈ ಪುರಾಣ ಪ್ರಸಿದ್ಧವಾದ ಸಮುದ್ರ ಮಂಥನ ನಡೆಯಲು ಕಾರಣ, ಸಮುದ್ರ ಮಂಥನದಲ್ಲಿ ಯಾವ ಯಾವ ದಿವ್ಯ ವಸ್ತುಗಳು ಹೊರಬಂದವು, ಎಲ್ಲವನ್ನೂ ಕುರಿತಾದ ಸಂಕ್ಷಿಪ್ತವಾದ ವಿಡಿಯೋ ನಮ್ಮ ಚಾನೆಲ್ನಲ್ಲಿ ಇದೆ. ಅದರ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ನಲ್ಲಿ ಕೊಡಲಾಗಿದೆ. ದಯವಿಟ್ಟು ನೋಡಿ ಹಾಗೂ ಸಮುದ್ರ ಮಂಥನದ ಬಗ್ಗೆ ಮತ್ತಷ್ಟು ತಿಳಿದುಕೊಳ್ಳಿ. ಮಹಾಶಿವರಾತ್ರಿಯ ಮಹತ್ವವನ್ನು ಸಾರುವ ಮತ್ತೊಂದು ಕತೆ Shiva purana ದಲ್ಲಿ ಉಲ್ಲೇಖಗೊಂಡಿದೆ. ಶಿವನ ಮುಗ್ಧ ಭಕ್ತನಾದ ಬೇಡರ ಕಣ್ಣಪ್ಪನು ತನ್ನ ಶಿವನು ಕಾಡಿನಲ್ಲಿ ಒಂಟಿಯಾಗಿದ್ದಾನೆ, ಅವನಿಗೆ ಯಾರಿಂದಲೂ ಯಾವ ಪ್ರಾಣಿಗಳಿಂದಲೂ ಹಾನಿಯಾಗಬಾರದೆಂದು ರಾತ್ರಿಯಿಡೀ ಬಿಲ್ವಪತ್ರೆ ಮರದ ಮೇಲೆ ಕುಳಿತು ಶಿವಲಿಂಗವನ್ನು ಕಾಯುತ್ತಾ ಜಾಗರಣೆ ಮಾಡಿದನಂತೆ. ಈ ಸಂದರ್ಭದಲ್ಲಿ ಅವನು ಕುಳಿತ ಬಿಲ್ವಪತ್ರೆ ಮರದಿಂದ ಎಲೆಗಳು ಲಿಂಗದ ಮೇಲೆ ರಾತ್ರಿಯಿಡೀ ಬೀಳುತ್ತಿದ್ದವಂತೆ. ಶಿವನು ಅದನ್ನು ಸ್ವೀಕರಿಸಿ ಬೇಡರ ಕಣ್ಣಪ್ಪನ ಭಕ್ತಿಯನ್ನು ಪರೀಕ್ಷಿಸಿ ಪ್ರತ್ಯಕ್ಷನಾಗಿ ಕಣ್ಣಪ್ಪನ ಭಕ್ತಿಯನ್ನು ಮೆಚ್ಚಿ ವರಗಳನ್ನು ನೀಡಿದನೆಂದು ಉಲ್ಲೇಖಗಳಿವೆ. ಇಲ್ಲಿ ಈ ಘಟನೆ ಶಿವರಾತ್ರಿಯ ದಿನ ನಡೆದಿಲ್ಲವಾದರೂ ಬೇಡರ ಕಣ್ಣಪ್ಪ ಮಾಡಿದ ಜಾಗರಣೆ ಮತ್ತು ನಿಷ್ಕಪಟವಾದ ಭಕ್ತಿ ಮಹಾಶಿವರಾತ್ರಿಯ ಆಚರಣೆಗಳ ಮಹತ್ವವನ್ನು ನಮಗೆ ತಿಳಿಸುತ್ತವೆ. ಇದೇ ಕಾರಣದಿಂದಲೇ ಶಿವರಾತ್ರಿಯ ದಿನ ರಾತ್ರಿಯಿಡೀ ಎಚ್ಚರವಾಗಿದ್ದು ಜಾಗರಣೆ ಮತ್ತು ಶಿವನ ಧ್ಯಾನದಲ್ಲಿ ಲೀನವಾಗಿರಬೇಕೆಂದು ಹೇಳಲಾಗುತ್ತದೆ. ಇನ್ನು ಯೋಗಶಾಸ್ತ್ರದಲ್ಲಿ ಉಲ್ಲೇಖಿಸಿರುವ ಪ್ರಕಾರ ಮಹಾಶಿವರಾತ್ರಿಯ ದಿನ ಅಂದರೆ ರಾತ್ರಿ ಬ್ರಹ್ಮಾಂಡದಲ್ಲಿ ಶಿವತತ್ವವು ಅತ್ಯಧಿಕವಾಗಿ ಸಕ್ರಿಯವಾಗಿರುತ್ತದೆ. ಈ ರಾತ್ರಿ ನಿದ್ರಿಸದೆ ಎಚ್ಚರವಾಗಿದ್ದಲ್ಲಿ ಮಾನವನ ದೇಹದ ಎಡ, ಪಿಂಗಲ, ಸುಷುಮ್ನ ನಾಡಿಗಳು ಸಮತೋಲನದಲ್ಲಿರುತ್ತವೆ. ಆದ್ದರಿಂದ ಈ ಸಮಯದಲ್ಲಿ ಧ್ಯಾನ, ಜಪ ತಪಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡರೆ ಅದು ಹೆಚ್ಚು ಪರಿಣಾಮಕಾರಿ ಎಂದು ಹೇಳಲಾಗುತ್ತದೆ. ಇನ್ನು ಕೆಲವು ಋಷಿ ಮುನಿಗಳು ಈ ಪವಿತ್ರವಾದ ದಿನ ಮಾಡುವ ತಪಸ್ಸು ಧ್ಯಾನಗಳು ಕುಂಡಲಿನಿ ಜಾಗೃತಿಗೆ ಅನುಕೂಲಕರವೆಂದು ಯೋಗಶಾಸ್ತ್ರಗಳಲ್ಲಿ ಮಹಾಶಿವರಾತ್ರಿಯ ಬಗ್ಗೆ ಉಲ್ಲೇಖಿಸಿದ್ದಾರೆ. ಇನ್ನು Lingapurana ದಲ್ಲಿ ಉಲ್ಲೇಖವಾಗಿರುವ ಪ್ರಕಾರ ಇದೇ ಮಹಾಶಿವರಾತ್ರಿಯಂದು ಬ್ರಹ್ಮಾಂಡದಲ್ಲಿ ಜ್ಯೋತಿರ್ಲಿಂಗ ಉದ್ಭವವಾಯಿತೆಂದು ತಿಳಿಸಲಾಗಿದೆ. ಬ್ರಹ್ಮ ಮತ್ತು ವಿಷ್ಣು ಇವರಿಬ್ಬರಲ್ಲಿ ಯಾರು ಶ್ರೇಷ್ಠರು ಎಂಬ ಪ್ರಶ್ನೆ ಉಂಟಾದಾಗ ಇದಕ್ಕೆ ಉತ್ತರವಾಗಿ ಅವರಿಬ್ಬರ ನಡುವೆ ಬ್ರಹ್ಮಾಂಡದಲ್ಲಿ ಬೃಹತ್ತಾಕಾರವಾದ ಆದಿ ಅಂತ್ಯಗಳಿಲ್ಲದ ದಿವ್ಯ ಪ್ರಕಾಶಮಾನವಾದ ಜ್ಯೋತಿರ್ಲಿಂಗವೊಂದು ಉದ್ಭವವಾಯಿತು. ಅದರಿಂದ ಸ್ವಯಂಭೂ Mahadeva ನು ಪ್ರತ್ಯಕ್ಷನಾದನು. ಅಹಂಕಾರದಿಂದ ತುಂಬಿದ ಬ್ರಹ್ಮನ ಐದನೇ ತಲೆಯನ್ನು ಕತ್ತರಿಸಿದನು ಹಾಗೂ ಬ್ರಹ್ಮಹತ್ಯ ಶಾಪಕ್ಕೆ ಗುರಿಯಾದನು ಎಂದು ತಿಳಿಸಲಾಗಿದೆ.
ಈ ಕಥೆಯ ಪೂರ್ತಿ ವಿಡಿಯೋ ಈಗಾಗಲೇ ನಮ್ಮ ಚಾನೆಲ್ನಲ್ಲಿ ಇದೆ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲೂ ಸಹ ಅದರ ಲಿಂಕನ್ನು ನೀಡಲಾಗಿದೆ. ದಯವಿಟ್ಟು ವೀಕ್ಷಿಸಿ ಹಾಗೂ ಈ ಕಥೆಯ ಬಗ್ಗೆ ಮತ್ತಷ್ಟು ತಿಳಿದುಕೊಳ್ಳಿ. ಈ ಘಟನೆಯು ನಡೆದ ಆ ರಾತ್ರಿಯೇ ಮಹಾಶಿವರಾತ್ರಿ ಎಂದು ಹಾಗೂ ಶಿವನು ರೂಪಾತೀತ, ಆದಿ ಅಂತ್ಯಗಳಿಲ್ಲದ ಪರಮಸತ್ಯ ಎಂದು Lingapurana ದಲ್ಲಿ ಶಿವರಾತ್ರಿಯ ಬಗ್ಗೆ ವಿವರಣೆ ನೀಡಲಾಗಿದೆ. ಮಹಾಶಿವರಾತ್ರಿಯಂದು ಮಾಡುವ ಉಪವಾಸ ಅಹಂಕಾರದ ತ್ಯಾಗ, ಅಭಿಷೇಕ ಮನಸ್ಸಿನ ಶುದ್ಧೀಕರಣ, ಜಾಗರಣೆ ಅಜ್ಞಾನದ ನಿದ್ರೆಯಿಂದ ಜ್ಞಾನದ ಜಾಗೃತಿ. ಒಟ್ಟಾರೆ ಹೇಳುವುದಾದರೆ ಶಿವರಾತ್ರಿ ಒಂದು ಹಬ್ಬವಲ್ಲ, ಅದು ಒಂದು ಅನುಭವ. ಶಿವನನ್ನು ಹುಡುಕಬೇಕೆಂದರೆ ಆಕಾಶದಲ್ಲಿ ಅಲ್ಲ, ನಿಮ್ಮೊಳಗೆ ಹುಡುಕಿ ಎಂಬ ಸಂದೇಶ. ನೀವೇ Shiva, ಶಿವನೇ ನೀವು ಎಂದು ಅರ್ಥ ಮಾಡಿಸುವ ಪರಮ ಸತ್ಯ. ಆ Mahadeva ನು ಈ ದಿವ್ಯವಾದ ಮಹಾಶಿವರಾತ್ರಿಯಂದು ನಿಮ್ಮ ಮನದ ಅಂಧಕಾರವನ್ನು ಕಳೆದು ಜ್ಞಾನದ ಬೆಳಕನ್ನು ನೀಡಲಿ ಹಾಗೂ ನಿಮ್ಮ ಎಲ್ಲ ಇಷ್ಟಾರ್ಥಗಳನ್ನು ಪೂರೈಸಲಿ ಎಂದು ಕೇಳಿಕೊಳ್ಳುತ್ತಾ, ದಯವಿಟ್ಟು ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ಹಾಗೂ ಕುಟುಂಬದವರಿಗೂ ಶೇರ್ ಮಾಡಿ ಹಾಗೂ ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ. Om namah Shivaya.